ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್, ಚಾಪ್ಟರ್ನ ಹೆಸರು ಕ್ಷಮಿಸುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಅಂದರೆ forgive ಮಾಡೋದನ್ನು, ಯಾರಿಗಾದ್ರೂ ನಾವು ಕ್ಷಮೆ ಕೊಡಬೇಕು ಅಂತ ಇದ್ದರೆ, ಸಿ ಕ್ಷಮೆ ಕೇಳೋದಲ್ಲ, ಕ್ಷಮಿಸೋದು. ಕ್ಷಮಿಸೋದನ್ನು ನಾವು ಅಭ್ಯಾಸ ಮಾಡ್ಕೋಬೇಕಂತೆ. ಅಭ್ಯಾಸ ಅಂದರೆ ಏನು? ಹಾಬಿ ಅಲ್ವಾ? ಲೈಕ್ ನಾವು ಅದನ್ನು ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಡ್ಬೇಕು. ಲೈಕ್ ಪ್ರತಿದಿನ ಪ್ರತಿದಿನ ಪ್ರತಿ ಕ್ಷಣ ಯಾರಿಗಾದ್ರೂ ಸರಿ ನಾವು ಗೊತ್ತಿಲ್ಲದೇನೆ ಯಾರನ್ನೂ ನಮಗೆ ಕ್ಷಮಿಸೋಕ್ಕೆ ಆಗ್ತಾ ಇರಲ್ಲ. ಸೊ ಕ್ಷಮಿಸ್ಲಿಲ್ಲ ಅಂದರೆ ಏನು, ಕ್ಷಮಿಸಿದ್ರೆ ಏನಾಗುತ್ತೆ, ಯಾಕೆ ಕ್ಷಮಿಸ್ಬೇಕು, ಅದನ್ನು ಯಾಕೆ ಪ್ರಾಕ್ಟೀಸ್ ಮಾಡ್ಕೋಬೇಕು ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ನಮ್ಮೆಲ್ರಿಗೂ ಗೊತ್ತು, ಅಯ್ಯೋ ಕ್ಷಮಿಸಿದ್ರೆ ದೊಡ್ಡ ಗುಣ ಅಂತ, ಕರೆಕ್ಟಾ? ಕ್ಷಮಿಸೋರೆ ಆ್ಯಕ್ಚುಲಿ ಏನು ದೊಡ್ಡ ದೊಡ್ಡ ವ್ಯಕ್ತಿಗಳು ಅಂತೆಲ್ಲ ಮಾತಾಡ್ತಾರೆ. ಬಟ್ ನಾವು ಕ್ಷಮಿಸ್ತಾ ಇದ್ದೀವಾ ಅಂತ ಪ್ರಶ್ನೆ ಕೇಳ್ಕೊಳ್ಳೋದ್ರ ಮೂಲಕ ನೋಡೋಣ, ಕ್ಷಮಿಸೋದು ಅಂದರೆ ಏನು, ಯಾಕೆ ಕ್ಷಮಿಸ್ಬೇಕು ಅಂತ. ನಮಗೆ ಯಾರಾದರೂ ಮೋಸ ಮಾಡಿರೋರ್ನ ಅಥವಾ ನಮಗೆ ಯಾರಾದರೂ ಕಷ್ಟ ಕೊಟ್ಟಿರೋರ್ನ, ನಮ್ಮ ಒಂದು ಕಾರ್ಯಕ್ಕೆ ಧಕ್ಕೆನ ಮಾಡಿರೋರ್ಗೆ ನಾವು ಕ್ಷಮಿಸೋದಕ್ಕೆ ನಿಜವಾಗ್ಲೂ ಕಷ್ಟ. ಓಕೆ, ಆದರೆ ಕ್ಷಮಿಸೋದು ಒಂದು ನಿಸ್ವಾರ್ಥಿಗಳು ಕ್ಷಮಿಸ್ತಾರೆ ಅಂತ ಹೇಳ್ತೀವಲ್ಲ, ಅಲ್ಲ, ಆ್ಯಕ್ಚುಲಿ ನೀವು ಸ್ವಾರ್ಥಿಗಳು, ಅದಕ್ಕೆ ನೀವು ಕ್ಷಮಿಸ್ಬೇಕು ಅಂತ. ಹೆಂಗೆ ಸ್ವಾರ್ಥಿಗಳು ಯಾಕೆ ಕ್ಷಮಿಸ್ಬೇಕು? ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ನೀವು ಆ ಇನ್ನೊಬ್ಬರನ್ನ ಏನು ದ್ವೇಷ ಮಾಡ್ತಾ ಇರ್ತೀರಾ, ದ್ವೇಷ ಮಾಡೋ ಟೈಮಲ್ಲಿ ನಿಮ್ಮ ಒಳಗಡೆ ಓಡ್ತಾ ಇರತ್ತಲ್ಲ, ನಿಮ್ಮ ಹೊಟ್ಟೆ ಒಳಗಡೆ ನಿಮ್ಮ ಒಳಗಡೆ ಎಲ್ಲ ಬಿಸಿ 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 ಆಗ್ತಾ ಇರತ್ತಲ್ಲ, ಅದು ನಿಮ್ಮ ಆರೋಗ್ಯನ ಹಾಳು ಮಾಡ್ತಾ ಇರುತ್ತೆ. ಸೊ ನಿಮ್ಮ ಒಳಗಡೆ ಕುದೀತಾ ಇರುತ್ತೆ ದ್ವೇಷ ಅನ್ನೋದು. ನೀವು ನಿಮ್ಮೊಳಗಡೆ ಕುದೀತಾ ಇರೋ ದ್ವೇಷದಲ್ಲಿ ಅವರು ಸುಡ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ, ಅದು ಹೇಗೆ ಸಾಧ್ಯ? ಸೊ ಯಾಕೆ ಕ್ಷಮಿಸ್ಬೇಕು ಅಂದ್ರೆ, ನೀವು ಚೆನ್ನಾಗಿರೋದಕ್ಕೋಸ್ಕರ ಕ್ಷಮಿಸ್ಬೇಕೇ ಹೊರತು ಇನ್ಯಾರೋ ಚೆನ್ನಾಗಿರ್ಲಿ ಅಂತ ಅಲ್ಲ ಅನ್ನೋದನ್ನ ಫಸ್ಟ್ ತಿಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ನಾವು ಅವ್ರನ್ನ ಯಾಕೆ ಕ್ಷಮಿಸ್ಬೇಕು ನಾವು ಅಂತ ಕೇಳ್ತೀವಿ ಅಲ್ವಾ? ಅವ್ರನ್ನ ಯಾಕೆ ಕ್ಷಮಿಸ್ಬೇಕು ಅಂದ್ರೆ ಅವರಿಗೋಸ್ಕರ ಅಲ್ಲ, ನಿಮಗೋಸ್ಕರನೇ ನೀವು ಕ್ಷಮಿಸ್ಬೇಕು. ಕ್ಷಮಿಸ್ಲಿಲ್ಲ ಅಂತ ಅಂದ್ರೆ ನಿಮಗೆ ಡ್ಯಾಮೇಜ್ ಆಗುತ್ತೆ ಅನ್ನೋದನ್ನ ಇಲ್ಲಿ ಅರ್ಥ ಮಾಡಿಸ್ತಾ ಇರೋದು. ಸಿ ಹೇಗೆ ಅಂದ್ರೆ, ನಾವು ಕ್ಷಮಿಸ್ಲಿಲ್ಲ ಅಂದ್ರೆ ಒಬ್ಬ ವ್ಯಕ್ತಿನ, ಯಾರನ್ನ ನಾವು ಕ್ಷಮಿಸ್ತಾ ಇಲ್ಲ ಆ ವ್ಯಕ್ತಿನ ನಮ್ ಬೆನ್ನಿಂದ ಹಿಡ್ಕೊಂಡು ನಾವೇ ತಿರ್ಗಾಡ್ದಂಗೆ ಅಂತ, ನಾವು ಅವ್ರನ್ನ ಕಟ್ಕೊಂಡು ನಾವೇ ತಿರ್ಗಾಡ್ತಾ ಇರ್ತೀವಿ. ಸೊ ಇದರಿಂದ ಏನಾಗುತ್ತೆ, ನಮ್ಮ ಶಕ್ತಿ ಕಡಿಮೆ ಆಗುತ್ತೆ, ನಮ್ಮ ಉತ್ಸಾಹ ಕಡಿಮೆ ಆಗುತ್ತೆ, ನಮ್ಮ ಮನಸ್ಸಿನ ಶಾಂತಿ ಹಾಳಾಗುತ್ತೆ. ಇದನ್ನೆಲ್ಲ ಇದು ಹೀರ್ಕೊಂಡ್ಬಿಡುತ್ತೆ. ಅಂದ್ರೆ ನಾನೇನೋ ಚೆನ್ನಾಗಿ ಕೆಲಸ ಮಾಡಬೇಕು, ಉತ್ಸಾಹ ಇರಲ್ಲ ನನಗೆ. ಯಾಕೆ? Because ಯಾರನ್ನೂ ನಂಗೆ ಕ್ಷಮಿಸಕ್ ಆಗ್ತಾ ಇಲ್ವಲ್ಲ, ಅವ್ರದೇ ಭಾರ ನನ್ನ ಹತ್ರ ಇದ್ದಾಗ ನಾನು ಹೆಂಗೆ ಫ್ರೀಯಾಗಿರೋಕ್ ಸಾಧ್ಯ? ಹಾಗಾಗಿ ಇಲ್ಲಿ ಯಾರಿಗೋಸ್ಕರನೂ ಕ್ಷಮಿಸ್ಬೇಡಿ, ನಿಮಗೋಸ್ಕರ ನೀವು ಕ್ಷಮಿಸಿ ಅಂತ ಹೇಳ್ತಾ ಇರೋದು. ಯಾವಾಗ ನೀವು ವ್ಯಕ್ತಿಯನ್ನ ಕ್ಷಮಿಸಿದ ತಕ್ಷಣನೇ ನಿಮ್ಮ ಬೆನ್ಮೇಲಿರೋ ಭಾರನ ನೀವು ಇಳಿಸ್ಕೊಂಡ್ಬಿಡ್ತೀರಾ. ನಿಮ್ಮ ಬೆನ್ಮೇಲಿರುವಂಥ ಭಾರನ ಇಳಿಸ್ದಾಗ ನೀವು ಆರಾಮಾಗ್ತೀರಾ. ಸೊ ಆರಾಮಾಗಿ ನೀವು ನಿಮ್ಮ ಜೀವನನ ಸಾಗಿಸ್ಬೋದು ಅಂತ. ಫಾರ್ ಎಕ್ಸಾಂಪಲ್, ಇವತ್ತು ಇವಾಗ ನಾವೇನಾದ್ರೂ ಒಂದು ಬೆಟ್ಟ ಹತ್ತುತ್ತಿದ್ದೀವಿ ಅಂತ ಅನ್ಕೊಳ್ಳೋಣ. ನಾರ್ಮಲಿ ನಾವು ಬೆಟ್ಟ ಹತ್ತುತ್ತಾ ಇರ್ತೀವಿ, ಒಂದು ಇಪ್ಪತ್ತು ಕೆ ಜಿ ಬ್ಯಾಗನ್ನ ನಮ್ಮ ಬೆನ್ ಮೇಲೆ ಹಾಕೊಂಡು ಹತ್ತುತ್ತಾ ಇರ್ತೀವಿ. ಎಷ್ಟು ಟಫ್ ಇರುತ್ತೆ ಅಲ್ವಾ? ಸಡನ್ ಆಗಿ ನಮ್ಗೆ ಆ ಒಂದು ಬ್ಯಾಗನ್ನ ಬಿಚ್ಬಿಟ್ಟು ಹತ್ತೋ ಅಂತ ಒಂದು ಅವಕಾಶ ಸಿಕ್ಕಾಗ ಎಷ್ಟು ರಿಲ್ಯಾಕ್ಸ್ ಅನ್ಸುತ್ತೆ ಅಲ್ವಾ? ಹಾಗೇನೆ ನಾವು ಇನ್ನೊಬ್ಬರನ್ನ ಯಾವಾಗ್ಲೂ ದ್ವೇಷಿಸ್ತಾನೆ ಇದ್ರೆ, ಬರೀ ಅವ್ರದೇ ನಾವ್ ಇಟ್ಕೊಂಡು ಅವ್ ಅವರ ನೆನಪಲ್ಲೇ ನಾವು ಆ, ಇಟ್ಕೊಂಡ್ ಬಿಟ್ಟಿದ್ರೆ ನಮ್ಗೆ ಸೊ ನಮ್ಮ ಒಂದು ಲೈಫ್ ಭಾರ ಆಗುತ್ತೆ. ಸೊ ಅದರಿಂದ ನಾವು ಮೇಲ್ ಹತ್ತಕ್ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಕ್ಷಮಿಸ್ಬೇಕು ಅಂತ. ಮತ್ತೆ ಅವ್ರೇನ್ ಏನ್ ಹೇಳ್ತಿದ್ದಾರೆ, ಜನಕ್ಕೋಸ್ಕರ ಕ್ಷಮಿಸ್ಬೇಡಿ, ನಿಮ್ ಒಳ್ಳೇದಕ್ಕೋಸ್ಕರ ಕ್ಷಮಿಸಿ, ನೀವ್ ಆರಾಮಾಗಿರೋದಕ್ಕೋಸ್ಕರ ಕ್ಷಮಿಸಿ ಅನ್ನೋದನ್ನ ಇಲ್ಲಿ ಹೇಳ್ತಾ ಇರೋದು. ಅಂಡ್ ಕ್ಷಮೆ ಅನ್ನೋದು ನಮಗೆ ಹೊಸ ಚೈತನ್ಯನ ಕೊಡುತ್ತೆ. ಒಂದ್ ರೀತಿ ಆ ಇದು ಧೈರ್ಯ ಇರುವಂತ ವ್ಯಕ್ತಿಗಳು ಮಾತ್ರ ಕ್ಷಮಿಸೋಕೆ ಸಾಧ್ಯ ಆಗುತ್ತೆ. ಯಾರು ಕ್ಷಮಿಸ್ತಾರೆ ಅಂದ್ರೆ ನಿಮಗ್ ಧೈರ್ಯ ಇದ್ರೆ ಮಾತ್ರ ಕ್ಷಮಿಸ್ತೀರಾ ಅಂತ. ಅಂದ್ರೆ ಮಹಾನ್ ಧೈರ್ಯ ಇರುವಂತಹ, ಮಹಾನ್ ಕಾರ್ಯ ಮಾಡುವಂತಹ, ಮಹಾನ್ ಕಾರ್ಯನೇ ಕ್ಷಮಿಸೋದು ಅಂತ. ಕ್ಷಮಿಸೋದೇ ಒಂದು ದೊಡ್ಡ ಕಾರ್ಯ, ಎಲ್ರ ಕೈಲೂ ಮಾಡಕ್ ಆಗಲ್ಲ ಅದು. ಅದಕ್ಕೆ ನೀವು ಮಾಡಿ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಕ್ಷಮಿಸೋದ್ರಿಂದ ನಮ್ಮ ಜೀವನದ ಗುಣಮಟ್ಟ ಮೇಲಕ್ಕೆ ಏರುತ್ತೆ. ಅತ್ಯುತ್ತಮವಾದ ವಿಧಾನ ನಮ್ಮ ಲೈಫಲ್ಲಿ ನಾವು ಗ್ರೋ ಆಗ್ಬೇಕು ಅಂದ್ರೆ ದ್ವೇಷ ಅನ್ನೋದನ್ನ ನಾವು ಬಿಡ್ಲೇಬೇಕಾಗತ್ತೆ, ಕ್ಷಮೆ ಅನ್ನೋದನ್ನ ಕೊಡ್ಲೇಬೇಕಾಗತ್ತೆ. ಸೊ ಕೊಡ್ಲಿಲ್ಲ ಅಂದ್ರೆ ಅದು ನನ್ನ ಲೈಫ್ಗೆ ಎಫೆಕ್ಟ್ ಆಗ್ತಾ ಇರುತ್ತೆ. ಸೊ ಇಲ್ಲೇನಂದ್ರೆ ಅವ್ರನ್ನ ದ್ವೇಷಿಸೋದಕ್ಕೆ ಕೊಡುವಂತಹ ಸಮಯ ಇದೆಯಲ್ಲ, ಅವ್ರನ್ನ ದ್ವೇಷಿಸಕ್ಕೆ ಕೊಡುವಂತಹ ಸಮಯನ ನಾವು ನಮ್ಮ ಗ್ರೋತ್ಗೆ ಬಳಸ್ಕೊಂಡ್ರೆ, ನಮ್ಮ ಗ್ರೋತ್ಗೆ ಎಷ್ಟೋ ಜನ ನಮ್ಗೆ ಸಹಕಾರ ಮಾಡ್ತಾ ಇರ್ತಾರೆ, ಅವರಿಗೋಸ್ಕರ ನಾವು ಆ ಏನು ಅವ್ರಿಗೋಸ್ಕರ ನಾವು ಟೈಮ್ನ ಕೊಟ್ರೆ, ಆ ಟೈಮ್ನ ನಾವ್ ಇಲ್ಲಿ ಕೊಟ್ರೆ ನಮ್ ಲೈಫ್ ಹೆಂಗಿರುತ್ತೆ? ಮತ್ತೆ ಇದು ಸ್ವಾರ್ಥನೇ, ಅದಕ್ಕೋಸ್ಕರನೇ ನೀವು ಮಾಡ್ಬೇಕು ಅಂತ ಹೇಳ್ತಾ ಇರೋದು. ಸಿ, ಯಾರಿಗೋ ಉದ್ಧಾರ ಮಾಡಕ್ಕಲ್ಲ, ನನಗೋಸ್ಕರ ನಾನ್ ಕ್ಷಮಿಸೋದ್ರಿಂದ ನನ್ನ ಲೈಫಲ್ಲಿ ಗ್ರೋತ್ ಕಡೆಗೆ ಹೋಗ್ತೀನಿ. ಅವ್ರನ್ನ ದ್ವೇಷಿಸಕ್ಕೆ ಇಟ್ಟಿರುವಂತ ಟೈಮನ್ನ ನನ್ನ ಗ್ರೋತ್ ಕಡೆಗೆ ನಾನು ಬಳಸ್ಕೋಬೋದು. ಹಾಗಾಗಿ ಕ್ಷಮಿಸಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೀವು ಕ್ಷಮಿಸ್ಲಿಲ್ಲ ಅಂದ್ರೆ ನಿಮ್ಮ ಬೆಳವಣಿಗೆಗೆ ಇಡ್ಬೇಕಾಗಿರುವಂತಹ ಸಮಯನ ನೀವೇ ಕೈಯಾರೆ ಕಡಿಮೆ ಮಾಡ್ಕೊಂಡಂಗೆ. ಯಾಕೋ ನಂಗೆ ಟೈಮ್ ಸಿಗ್ತಾ ಇಲ್ಲ, ಯಾಕೋ ನಂಗೆ ಹುಷಾರಿಲ್ಲ, ಯಾಕೋ ನನ್ನ ಟೈಮ್ ಸರಿ ಇಲ್ಲ, ಯಾಕೋ ನನಗೆ ಲೈಫಲ್ಲಿ ಮೇಲೆ ಏರಕ್ಕಾಗ್ತಾ ಇಲ್ಲ, ಯಾಕೆ? Because ಈ ಭಾರಾನ ನಾವು ಇಟ್ಕೊಂಡ್ಬಿಟ್ಟಿರ್ತೀವಿ. ಸೊ ಈಗ ನೀವು ಯೋಚನೆ ಮಾಡಿ, ನಿಮ್ಮ ಲೈಫಲ್ಲಿ ಅವರು ನಿಮಗೆ ಹಣದಲ್ಲಿ ಮೋಸ ಮಾಡಿರ್ಬೋದು, ಅಥವಾ ಸಂಬಂಧಗಳಲ್ಲಿ ಮೋಸ ಮಾಡಿರ್ಬೋದು, ಯಾವುದೇ ವಿಚಾರದಲ್ಲಿ ನಿಮಗೆ ಮೋಸ ಮಾಡಿರ್ಬೋದು, ಅನ್ಯಾಯ ಮಾಡಿರ್ಬೋದು, ಬೇಜಾರು ಮಾಡಿರ್ಬೋದು. ನಾನು ಯಾವತ್ತೂ ಇವ್ರನ್ನ ಕ್ಷಮಿಸಲ್ಲ ಅಂತ ಯಾರನ್ನಾದ್ರೂ ಅನ್ಕೊಂಡಿದ್ರೆ ನೀವು, ಅಥವಾ ನಾನು ಯಾ ಇವ್ರ ಇವ್ರನ್ನ ನಾನು ಏನು ನನ್ನ ಹತ್ರಕ್ಕೂ ಬಿಟ್ಕೊಳ್ಳಲ್ಲ ಅಂತ ಇದ್ರೆ, ಸಿ ನಾನು ಅವ್ರ ಜೊತೆ ಹೋಗಿ ಮತ್ತೆ ಫ್ರೆಂಡ್ಶಿಪ್ ಮಾಡಿ, ಅವ್ರ ಜೊತೆ ನೀವು ಮತ್ತೆ ಸಂಬಂಧ ಮಾಡಿ ಅಂತ ಹೇಳ್ತಾ ಇಲ್ಲ. ಅವ್ರನ್ನ ಮನ್ಸಾರೆ ಕ್ಷಮಿಸ್ಬಿಡಿ. ಮಾಡಿದರೆ ಅವರು ಆ ರೀತಿ ಮಾಡಿದ್ರಿಂದ ನಾನು ತುಂಬ ಪಾಠ ಕಲ್ತಿದ್ದೀನಿ, ನನಗೆ ಅರಿವಾಗಿದೆ, ನಾನು ಯಾರ ಜೊತೆ ಹೇಗಿರಬೇಕು ಅಂತ ಗೊತ್ತಾಗಿದೆ ಅಂತ ಅವರಿಂದ ಕಲ್ತಂಥ ಪಾಠನ ನಾವು ತಗೊಂಡು ಸದ್ಯ ಇನ್ನೂ ದೊಡ್ಡ ಮೋಸ ಆಗೋದಕ್ಕೆ ನಾನು ತಪ್ಪಿಸ್ಕೊಂಡೆ ಅಂತ ಖುಷಿಪಟ್ಟು ಕಂಪ್ಲೀಟ್ಲಿ ಅವ್ರನ್ನ ಕ್ಷಮಿಸ್ಬಿಟ್ಟು ಅವ್ರ ಲೈಫ್ ಅವರಿಗೆ, ಅವ್ರ ಕರ್ಮ ಅವರಿಗೆ ಅಂತ ನಾವು ಅವ್ರನ್ನ ಕ್ಷಮಿಸೋದ್ರಿಂದ ನಾವು ತುಂಬ ಫ್ರೀ ಆಗ್ತೀವಿ. ಸೊ ಇದು ಹೇಗೆ ಅಂದರೆ, ಹಳೆ ಕಾಲದಲ್ಲೆಲ್ಲ ಹೇಳ್ತಾ ಇದ್ರು ಗೊತ್ತಾ, ನಮ್ಮ ಹೊಟ್ಟೆ ಒಳಗಡೆ ಬೆಂಕಿನ ಇಟ್ಕೊಂಡ್ಬಿಟ್ಟು ಆ ಏನು ನನಗೆ ಹೊಟ್ಟೆ ಸುಡ್ತಾ ಇದೆ ಅಂತ ಹೇಳಿ ನಾವು ಹೇಳ್ತೀವಿ ಅಲ್ಲ. ಸೊ ನಂಗೆ ಹೊಟ್ಟೆ ಉರಿತಾ ಇದೆ ಅಂದರೆ ಹೊಟ್ಟೆ ಉರಿ ಏನಕ್ಕೆ ಬರುತ್ತೆ? ಬೇರೆಯವರಿಂದ ನಮಗೆ ಹೊಟ್ಟೆ ಉರಿ ಬರಲ್ಲ, ಬೇರೆಯವ್ರಿಗೋಸ್ಕರ ನಾನೇ ಹೊಟ್ಟೆ ಉರಿ ಪಡ್ಕೊತಾ ಇರ್ತೀನಿ, ಅವ್ರನ್ನ ಕ್ಷಮಿಸಕ್ ಆಗ್ತಿರಲ್ಲ ನನ್ನ ಕೈಲಿ. ಹಾಗಾಗಿ ನನ್ನ ಒಳಗಡೆ ಇರುವಂಥ ಬೆಂಕಿ ನನ್ನನ್ನು ಸುಡುತ್ತೆ ಹೊರತು ಬೇರೆಯವ್ರನ್ನ ಸುಡಲ್ಲ. ಹಾಗಾಗಿ ಈ ಬೆಂಕಿನ ನಾನೇ ಹಾರಿಸ್ಕೊಬೇಕು. ಯಾರಿಗೋಸ್ಕರ? ನನಗೋಸ್ಕರ ನಾನು ಕ್ಷಮಿಸ್ಬೇಕು, ಬೇರೆಯವ್ರಿಗೋಸ್ಕರನೂ ಅಲ್ಲ, ನಾನೇನೋ ದೊಡ್ಡ ವ್ಯಕ್ತಿ ಆಗೋದಕ್ಕೂ ಅಲ್ಲ, ಅವ್ರು ತಪ್ಪು ಮಾಡಿಲ್ಲ ಅಂತನೂ ಅಲ್ಲ. ಕ್ಷಮಿಸೋದ್ರಿಂದ ನಾನು ಫ್ರೀ ಆಗ್ತೀನಿ, ನನ್ನ ಲೈಫಲ್ಲಿ ನಾನು ಚೆನ್ನಾಗಿ ಗ್ರೋ ಆಗ್ತೀನಿ. ಅವ್ರ ಮೇಲೆ ಕೊಡುವಂಥ ಸಮಯನ ನಮ್ಮ ಲೈಫ್ನ ಗ್ರೋತ್ ಮೇಲೆ ನಾವು ಕೊಡ್ಬೋದು. ನೀವಿವಾಗ ಲಿಸ್ಟ್ ಮಾಡ್ಕೊಳ್ಳಿ ಯಾರ್ಯಾರನ್ನ ನೀವು ಇನ್ನೂ ಕ್ಷಮಿಸಿಲ್ಲ ಅಂತ. ನಾನು ಕ್ಷಮಿಸ್ಬಿಟ್ಟಿದ್ದೀನಿ ಅಂತ ಬಾಯಲ್ಲಿ ಹೇಳಿದ್ರು ಕೂಡ ಅವ್ರ ಬಗ್ಗೆ ಬರ್ತಾ ಇದ್ದಂಗೆನೆ ನಮ್ಗೆ ಅವ್ರ ಮೇಲೆ ಏನು ಕೋಪ ಬರುತ್ತೆ, ಅವ್ರ ಬಗ್ಗೆ ಏನು ಮಾತಾಡ್ತೀವಿ, ಏ ಬಿಡು ಆಯಿತು ನಾನು ಮರ್ತ್ಬಿಟ್ಟಿದ್ದೀನಿ ಅಂತೀವಿ. ಆದರೆ ಅವ್ರು ಮಾತಾಡಿರೋ ಮಾತು ನಮಗೆ ನೆನಪಾಗ್ತಾನೆ ಇರುತ್ತೆ ಅಂದರೆ ನಾವು ಅವ್ರನ್ನ ಕ್ಷಮಿಸಿರಲ್ಲ ಅಂತ. ಹಾಗಾಗಿ ಯೋಚನೆ ಮಾಡಿ ನಮ್ಮ ಲೈಫ್ಗೆ ಬೇಕಾಗಿರುವಂತಹ ಟೈಮ್ನ ನಾವು ತಗೋಬೇಕು ಅಂದರೆ ಬೇಡವಾಗಿರೋ ಕಡೆ ಎಷ್ಟೊಂದು ಟೈಮ್ನ ಕೊಡ್ತಿದ್ದೀವಿ ಅಲ್ಲ, ಆ ಟೈಮ್ನ ಕಟ್ ಮಾಡಿದ್ರೆ ನನ್ನ ಎನರ್ಜಿ ಗ್ರೋ ಆಗುತ್ತೆ, ಹೊಸ ಚೈತನ್ಯ ಬರುತ್ತೆ, ಉತ್ಸಾಹ ಬರುತ್ತೆ, ಆರೋಗ್ಯ ಚೆನ್ನಾಗಾಗುತ್ತೆ. ನಾನು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ, ಬರೀ ಸಮಸ್ಯೆ ಬಗ್ಗೆ ಥಿಂಕ್ ಮಾಡೋ ಜಾಗದಲ್ಲಿ ನನಗೆ ಪಾಸಿಬಿಲಿಟಿ ಬಗ್ಗೆ ಯೋಚನೆ ಬರುತ್ತೆ. ಸೊ ಯಾವಾಗ ನನ್ನ ಮೈಂಡ್ ಖಾಲಿ ಆಗುತ್ತೆ ಆಗ ಎಲ್ಲ ಯೋಚನೆಗಳು ಬರುತ್ತೆ. ನಾನು ಬರೀ ತಲೆ ತುಂಬ ಯಾರನ್ನೋ ದ್ವೇಷಿಸೋಕ್ಕೆ ಫುಲ್ ಫಿಲ್ ಮಾಡ್ಕೊಂಡ್ಬಿಟ್ರೆ ತಲೆನ, ಎಲ್ಲಿಂದ ನನಗೆ ಆ ಪಾಸಿಟಿವ್ ನನಗೆ ದಾರಿ ಕಾಣಿಸುತ್ತೆ? ಜಾಗನೇ ಇಲ್ಲದೆ ಇರೋ ಕಡೆ ಪಾಸಿಬಿಲಿಟೀಸ್ ಹೇಗೆ ಬರೋಕ್ಕೆ ಸಾಧ್ಯ? ಹಾಗಾಗಿ ನೀವು ಯಾರನ್ನಾದ್ರೂ ಕ್ಷಮಿಸಿಲ್ಲ ಅಂದರೆ, ಹಳೆಯದ್ರಿಂದ ಕ್ಷಮಿಸಿಲ್ಲ ಅಂದರೆ ಕಂಪ್ಲೀಟ್ಲಿ ಅವ್ರನ್ನ ಮನ್ಸಾರೆ ಕ್ಷಮಿಸ್ಬಿಡಿ. ಆಯಿತು ನಾನು ಕ್ಷಮಿಸ್ಬಿಟ್ಟಿದ್ದೀನಿ ಅಂತ ಕ್ಷಮಿಸ್ಬಿಡಿ. ಹಾಗಂತ ಮತ್ತೆ ಏನು ನೀವು ಅವ್ರ ಜೊತೆ ಹೊಂದ ಒಂದಾಗೋದು ಬೇಡ. ಸೊ ಕ್ಷಮಿಸ್ಬಿಟ್ಟು ನೀವು ಆರಾಮಾಗಿರಿ, ನಿಮಗೋಸ್ಕರ ಕ್ಷಮಿಸಿ, ಅವರಿಗೋಸ್ಕರ ಅಲ್ಲ. Thank you.